August ತಿಂಗಳಲ್ಲಿ ಎರಡು ಸಿನಿಮಾ ರಿಲೀಸ್ ಆಗಿದ್ದು, ಭೀಮಾ, ಕೃಷ್ಣಂ ಪ್ರಣಯಸಖಿ. ಸೊ ಎರಡು ಸೂಪರ್ ಹಿಟ್ ಆಗಿತ್ತು. ಈಗ ಪೌಡರ್ ಸಿನಿಮಾ ಬಂದಿದೆ, ಆ ಸಿನಿಮಾಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ಒಳ್ಳೆ ಭರ್ಜರಿ ಓಪನಿಂಗ್. ಆಗಸ್ಟ್ ಇಂಡಸ್ಟ್ರಿಗೆ ಈಗ ಒಂಥರ ಲಕ್ಕಿ ಆಗಿದೆ. ಸೊ ಈಗಷ್ಟೇ ಪೌಡರ್ ಸಿನಿಮಾ ನೋಡ್ಕೊಂಡು ನಮ್ಮ ಜೊತೆಯಲ್ಲಿ ಪೆಪೆ ಅಲಿಯಾಸ್ ನಮ್ಮ ವಿನಯ್ ರಾಜ್ಕುಮಾರ್ ಇದ್ದಾರೆ. ಏನು ಹೇಳ್ತಾರೆ ಆ ಸಿನಿಮಾ ಬಗ್ಗೆ? ಸರ್, ಇದೇ ತಿಂಗಳಲ್ಲಿ ಲಾಸ್ಟ್ ವೀಕಲ್ಲಿ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಈ ಈ ತಿಂಗಳಲ್ಲಿ ರಿಲೀಸ್ ಆದ ಎಲ್ಲ ಸಿನಿಮಾ ಹಿಟ್ ಆಗ್ತಾ ಇದೆ. ಈ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಅತ್ತೆ ಮಗಳು ಸಿನಿಮಾನ ಕೂತ್ಕೊಂಡು ನೋಡಿದ್ದೀರಾ?
ಡಿಂಪಿ ಅಂದರೆ ಚಿಕ್ಕ ವಯಸ್ಸಿಂದ ಒಂದೇ ಮನೇಲಿ ಬೆಳೆದಿದ್ದು ನಾವೆಲ್ಲ, ಎಲ್ಲ ಹುಡುಗರು, ಎಲ್ಲ ಕಸಿನ್ಸು. ಇವತ್ತು ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಫಸ್ಟ್ ಪಿಕ್ಚರ್ ನಾನು ಡಿಂಪಿದು ಥಿಯೇಟ್ರಲ್ಲಿ ಬಂದು ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾಳೆ. ಆಮೇಲೆ ಸ್ಟೋರಿ ಕೂಡ ಒಂಥರ ತುಂಬ ಹೊಸ ಜಾನರ್ ಇದು, ಒಂಥರ ಎಕ್ಸ್ಪೆರಿಮೆಂಟಲ್ ಕಾಮಿಡಿ ಜಾನರು. ತುಂಬ ಚೆನ್ನಾಗಿತ್ತು. ಯೋಗಿ ಆಮೇಲೆ ಕಾರ್ತಿಕ್ ಅವರು ಆ್ಯಕ್ಚುಲಿ ಲಾಸ್ಟ್ ವೀಕ್ ತಾನೇ ಇದೊಂದು ಲೈನ್ ಹೇಳಿದ್ರು, ಅದು ಕೇಳೋಕ್ಕೆ ತುಂಬ ಖುಷಿ ಆಯಿತು. ಇವತ್ತು ಅದನ್ನ ಸ್ಕ್ರೀನ್ ಮೇಲೆ ನೋಡೋಕ್ಕೆ ಆಲ್ಮೋಸ್ಟ್ ಅವ್ರು ಏನೇನು ಹೇಳಿದ್ರು ಅದೇ ಥರ ಸ್ಕ್ರೀನಲ್ಲೂ ಕಾಣಿಸಿದೆ. ತುಂಬ ಚೆನ್ನಾಗಿದೆ ಸಿನಿಮಾ.
ನಮ್ಮ ಸ್ಯಾಂಡಲ್ವುಡ್ಗೆ ಇದೊಂಥರ ಡಿಫ್ರೆಂಟ್ ಜಾನರ್ ಒಂದು ಅನ್ಬೋದು. ಸ್ಕ್ರೀನ್ ಪ್ಲೇ ಇರ್ಬೋದು, ಆರ್ಟಿಸ್ಟ್ಗಳ ಒಂದು ಒಂದು ರಾಶಿ ಆರ್ಟಿಸ್ಟ್ ಇದ್ದಾರೆ, ಒಂದು ಒಂದು ಹೊಸ ಎಕ್ಸ್ಪೆರಿಮೆಂಟ್ ಅನ್ಬೋದು ನಮ್ಮ ಇಂಡಸ್ಟ್ರಿಯಲ್ಲಿ ಇದನ್ನ.
ಹೌದು, ಎಲ್ಲ ಅದೇ ಎಲ್ಲ ಈಗ ಗೋಪಾಲ್ ದೇಶಪಾಂಡೆ ಅವರು ಇದ್ದಾರೆ, ಎಲ್ಲ ಸೀರಿಯಸ್ ರೋಲ್ ಮಾಡ್ತಿದ್ದಾರೆ. ಬಟ್ ಇದರಲ್ಲಿ ಒಂದು ಕಾಮಿಕಲ್ ರೋಲ್ ಮಾಡಿದ್ದಾರೆ. ಸೊ ಅದನ್ನ ನೋಡೋಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ರಂಗಾಯಣ ರಘು ಅವ್ರ ಬಗ್ಗೆ ಹೇಳೋದೇ ಬೇಡ, ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ ಅವ್ರ ಪರ್ಫಾರ್ಮೆನ್ಸಸ್. ಆಮೇಲೆ ದಿಗಂತ್ ಅವ್ರದ್ದು, ಧನ್ಯ, ಶರ್ಮಿಳಾ ಮಾಂಡ್ರೆ ಅವರು, ಎಲ್ಲರದ್ದು ಪರ್ಫಾರ್ಮೆನ್ಸ್. ಅಷ್ಟು ಆರ್ಟಿಸ್ಟ್ ಜೊತೆ ಇದೊಂದು ಸಿನಿಮಾ ಮಾಡಿದ್ದಾರೆ, ಒಂದು ಕಾಮಿಕಲ್ ಸಿನಿಮಾ ಮಾಡಿದೆ. ಇದು ತುಂಬ ಚೆನ್ನಾಗಿ ಜನಕ್ಕೆ ಜನರಿಗೆ ರೀಚ್ ಆಗಿದೆ ಅಂತ ಅನಿಸುತ್ತೆ. ಇಡೀ ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಧನ್ಯ ರಾಮ್ಕುಮಾರ್ ಚಿಕ್ಕ ವಯಸ್ಸಿನ ಜೊತೆಯಲ್ಲಿ ಬೆಳೆದಿರುವಂಥವ್ರು, ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಏನು ಅನ್ನಿಸ್ತು ಅವ್ರ ಆಕ್ಟಿಂಗ್ ವೈಸ್?
ಆ್ಯಕ್ಟಿಂಗ್ ವೈಸ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಳೆ ಅವಳು, ತುಂಬ ಚೆನ್ನಾಗಿ ಇಮೋಟ್ ಮಾಡ್ತಾಳೆ. ಆಮೇಲೆ ಡೈಲಾಗ್ ಡೆಲಿವರಿನೂ ತುಂಬ ಚೆನ್ನಾಗಿದೆ ಧನ್ಯಾದು. ತುಂಬ ಖುಷಿ ಆಗುತ್ತೆ ಧನ್ಯನ ನೋಡ್ತಿದ್ರೆ. ಇವಳು ಸ್ಕ್ರೀನಲ್ಲಿ ನೋಡ್ತಿದ್ರೆ ಎಲ್ಲ ಚಿಕ್ಕ ವಯಸ್ಸದೆಲ್ಲ ಜ್ಞಾಪಕ ಬರುತ್ತೆ. ಸೊ ಆಮೇಲೆ ಇಲ್ಲಿ ಸ್ಕ್ರೀನಲ್ಲಿ ಅಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ. ತುಂಬ ಖುಷಿ ಆಯಿತು, ತುಂಬ ಖುಷಿ. All the best Dimpy.
ಇದ್ರ ಜೊತೆ ಕೊನೆಯದಾಗಿ ನಿನ್ನೆ ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಿ ಬಂದಿದ್ರಿ.
ಹಾಂ,
ಸೊ ಅಪ್ಪು ಸರ್ ಥರನೇ ಚಾಮುಂಡಿ ಬೆಟ್ಟನ ಹತ್ಕೊಂಡು ಹೋದ್ರಿ, ಇಳಿದ್ರಿ. ಅಭಿಮಾನಿಗಳು ಅದು ನೋಡಿ ನಿಮ್ಮನ್ನ ಚಿಕ್ಕಪ್ಪನ ನೆನ್ಕೋತಾ ಇದ್ದಾರೆ ಅಲ್ಲಿ.
ಆ ಥರ ಏನಿಲ್ಲ, ಚಿಕ್ಕಪ್ಪ ಅಂದರೆ ಚಿಕ್ಕಪ್ಪ ಇಂದನೇ ಕಲ್ತಿದ್ದು ಇದೆಲ್ಲ. ಬಟ್ ಚಾಮುಂಡಿ ಬೆಟ್ಟ ಯಾವಾಗಲೂ ಹೋಗ್ತಾನೆ ಇರ್ತೀವಿ. ಸೊ ಪ್ರತಿ ಸಿನಿಮಾದಿಂದ ಮುಂಚೆನೂ ಹೋಗ್ತೀನಿ. ಇಲ್ಲ ಅಂದ್ರೇನು ಮೈಸೂರಲ್ಲಿ ಇದ್ದಾಗ ಸುಮ್ಮನೆ ಒಂದ್ಸಲಿ ಬೆಟ್ಟಕ್ಕೆ ಹೋಗ್ಬೇಕು ಅನ್ಸ್ದಾಗೆಲ್ಲ ಸುಮ್ಮನೆ ನಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಬಟ್ ಅದೊಂದು ಒಳ್ಳೆ ಏನಂದರೆ ಒಂದು ವೈಬ್ರೇಷನ್ ಇಲ್ಲ ಒಂದು ಒಳ್ಳೆ ಫೀಲಿಂಗ್ ಕ್ರಿಯೇಟ್ ಮಾಡುತ್ತೆ ನಮ್ಮಲ್ಲಿ, ಒಂದು ಪಾಸಿಟಿವಿಟಿ ಕೊಡುತ್ತೆ. ಸೊ ಅದಕ್ಕೆ ಮೈಸೂರು ಅಂದರೆ ಚಾಮುಂಡಿ ಬೆಟ್ಟ ಅಲ್ಲ, ಸೊ ಅದಕ್ಕೆ ಅಲ್ಲೋಗಿ ಬಂದ್ವಿ.
All the best sir. Next week ಇದೇ ಥರ ಥಿಯೇಟ್ರಲ್ಲಿ ಸಿಗೋಣ, ಯಾಕಂದ್ರೆ ನಿಮ್ಮ ಪೆಪೆ ಬರ್ತಾ ಇದೆ.
Thank you. Correct. Bye bye, see.
ಇದಿಷ್ಟು ವಿನಯ್ ರಾಜ್ಕುಮಾರ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.